ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಂತೂ ನೋಡಿ ತುಂಬ ತುಂಬ ಬೊಂಬಾಟಾಗಿದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಬಂದ್ಬಿಟ್ಟು ನಿಮ್ಮ ಎಲ್ಲರ ಪ್ರೀತಿಯ Krishna M Kannada vlog. ಇವತ್ತು ಯಾವುದಪ್ಪ ಟಾಪಿಕ್ ಇವತ್ತು ನಾನು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನನ್ನ ನಿಜ ಜೀವನದಲ್ಲಿ ನಡೆದಂತಹ ಲವ್ ಸ್ಟೋರಿ ಆದಂತಹ ನಡೆದಂತಹ ಘಟನೆ ಒಂದು ವಿಡಿಯೋನ ಹೇಳ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ನನ್ನ ಜೀವನದಲ್ಲಿ ನಡೆದಂಥ ಲವ್ ಸ್ಟೋರಿ ಹೈಸ್ಕೂಲ್ ಆಗಿರ್ಬೋದು, ಮತ್ತು ಕಾಲೇಜ್ಗಳ ಕಾಲೇಜ್ಗಳಲ್ಲಿ ಎಜುಕೇಷನ್ ಮಾಡ್ಬೇಕಾದ್ರೆ ಆಗಿರ್ಬೋದು, ನಮ್ಮ ನಿಜ ಜೀವನದಲ್ಲಿ ನಡೆದಂಥ ಲವ್ ಸ್ಟೋರಿ ಈಗಲೂ ಯಾಕಪ್ಪ ಆ ಕಾಲ ಈಗ ಬಂದಿಲ್ಲ ಅನ್ನೋದು ಮೈಯೆಲ್ಲ ಜುಮ್ಮನ್ನುತ್ತೆ. ಆ ಕಾಲದಲ್ಲಿ ನೆನೆದುಕೊಂಡಿರುವಂತಹ ಲವ್ ಸ್ಟೋರಿ ಅನ್ನೋದು ಫ್ರೆಂಡ್ಸ್, ಓಕೆನಾ? ಆ ಕಾಲ ಈಗಲೂ ಹಂಗೆ ಇರಬೇಕಾಯಿತು ಅಂತ ಅನಿಸುತ್ತೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಮ್ಮ ಕಾಲದಲ್ಲಿ ಹೇಗೆ ಲವ್ ಸ್ಟೋರಿ ನಡೀತು, ನಮ್ಮ ಜೀವನದಲ್ಲಿ ನಡೆದಂಥ ಘಟನೆ ಸಂಗತಿಯನ್ನು ಫ್ರೆಂಡ್ಸ್ ನಿಮ್ಮ ಹತ್ರ ನಾನು ಹೇಳಲಿಕ್ಕೆ ಹಂಚಿಕೊಳ್ತೀನಿ ಅನ್ನೋದು ಈ ವಿಡಿಯೋ ಒಂದು ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗೆ ನಡೀತಿತ್ತು ಅನ್ನೋದು, ನಡೆದು ಬಂದ ದಾರಿ ನಮ್ಮ ಲವ್ ಸ್ಟೋರಿನ ಬನ್ನಿ ಫ್ರೆಂಡ್ಸ್ ನೋಡ್ಕೊಬರೋಣ. ಫ್ರೆಂಡ್ಸ್, ನಾವು ಪ್ರೈಮರಿ ಸ್ಕೂಲ್ಗೆ ಬಂದಾಗ I love you ಅನ್ನೋದು ಪದನೇ ಗೊತ್ತಿಲ್ಲ. ಯಾಕೆಂದರೆ ನಮಗೆ ಅಷ್ಟು ಇಂಗ್ಲೀಷ್ ಬರ್ತಿಲ್ಲ, ನಾಲೆಡ್ಜ್ ಇಲ್ಲ, ಏನೇನೂ ಇಲ್ಲ ನೋಡಿ. ನಾವು ಪ್ರೈಮರಿ ಸ್ಕೂಲ್ ಇದ್ದ ಬ ಪ್ರೈಮರಿ ಸ್ಕೂಲ್ ಬಂದಾಗ ಇನ್ನೊಂದು ಏನಪ್ಪ ಅಂದರೆ ಹೈಸ್ಕೂಲ್ ಬಂದ್ವಿ. ಹೈಸ್ಕೂಲ್ಗೆ ಬಂದಾಗ ಎ ಬಿ ಸಿ ಡಿ ಸ್ವಲ್ಪ ಓದೋಕ್ಕೆ ಶುರು ಮಾಡಿದ್ವಿ. ಮತ್ತು ಇಂಗ್ಲೀಷು ಮಾತಾಡೋಕ್ಕೆ ಬರಲಿಲ್ಲ ಅಂತಂದರೂ ಓದಲಿಕ್ಕೆ ಸ್ವಲ್ಪ ಸ್ವಲ್ಪ ಶುರು ಮಾಡ್ಕೊಂಡ್ವಿ. ಏಯ್ತು ನೈನ್ತ್ವರೆಗೂ ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಾಯಿತ್ತು. ಆದರೆ ಹೈಸ್ಕೂಲ್ಗೆ ಬಂದಾಗ I love you ಅನ್ನೋದು ಏನು ಅನ್ನೋದೇ ಪದ ನಮಗೆ ಅರ್ಥನೇ ಆಗಲಿಲ್ಲ ಅವಾಗ ಫ್ರೆಂಡ್ಸ್. I love you ಅಂದರೆ I love you ಅಂತ ಹೇಳ್ತೀವಿ ಅಷ್ಟೇ, ಅದ್ರ ಪ ಪದದ ಅರ್ಥ ಏನು ಅನ್ನೋದು ನಮಗೂ ಸುಧಾ ಗೊತ್ತಿಲ್ಲ. ಯಾವಾಗ S S L C tenth ಸ್ಟ್ಯಾಂಡರ್ಡಾಗಿ ಎಕ್ಸಾಮ್ಗೆ ಬಂದ್ವಿ, ಆವಾಗಲೇ ಸ್ವಲ್ಪ I love you ಅನ್ನೋದು ಪದ ಅರ್ಥ ಆಗಿದ್ದು ನಮಗೆ. ಅಚ್ಚ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ಬರೆಯೋದ್ರಲ್ಲಿ, ಆಲ್ಟ್ ಬರೆಯೋದ್ರಲ್ಲಿ ಆವಾಗಲೇ ನಮಗೆ ಹೈಸ್ಕೂಲು ಎಕ್ಸಾಮ್ ಬಂದಾಗಲೇ ನಮಗೆ ಅರ್ಥ ಆಗಿದ್ದು ಅನ್ನೋದು ನಾನು ಹೇಳ್ತೀನಿ ಫ್ರೆಂಡ್ಸ್. ನಮಗೆ ಇನ್ನೂ ಪೂರ್ಣ ಅರ್ಥ ಬಂದಿದ್ದು ಯಾವಾಗ ಸ್ಟಾರ್ಟ್ ಆಗಿದ್ದು ಅಂತಂದರೆ ಕಾಲೇಜ್ನಲ್ಲಿ first year P U C ಅಂತ ಹೇಳ್ತಾರಲ್ಲ, ಆವಾಗ ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿ ಯಾವಾಗ ಬಂದ್ವಿ ಆವಾಗಲೇ ಸ್ಟಾರ್ಟ್ ಆಗಿದ್ದು ಈ ಲವ್ ಸ್ಟೋರಿ ಅನ್ನೋದು ಫ್ರೆಂಡ್ಸ್ ನಾನು ಹೇಳ್ತೀನಿ. ಅದು ಹೇಗೆ ಸ್ಟಾರ್ಟ್ ಆಯಿತು ಅನ್ನೋದು ಫ್ರೆಂಡ್ಸ್, ನಾನಂತೂ ಯಾರು ಲವ್ ಅಂತ ನಾನಂತೂ ಯಾರ ಮೇಲೂ ಅಂತ ಹೋಗಲೇ ಇಲ್ಲ, ನಾನು ಯಾರು ಕಣ್ಣಿಟ್ಟಿಲ್ಲ, ಯಾರು ಅಂತ ನೋಡಿಲ್ಲ. ಆದರೆ ಅವರೇ ನಮಗೆ ಯಾರು ಅಂತ ನನ್ನ ಹೆಸರಂತೂ ಹೇಳೋದಿಲ್ಲ, ಅವರೇ ನಮ್ಮನ್ನ ಲವ್ ಮಾಡಿದ್ದಾರೆ, ಹಿಂಬಾಲಿಸಿದ್ದಾರೆ, ಅಂದರೆ ಫ್ರೆಂಡ್ಲಿಯಾಗಿ ಚೆನ್ನಾಗಿದ್ದಾರೆ ಫ್ರೆಂಡ್ಸ್. ಲವ್ ಹುಟ್ಟೋದು ಯಾವಾಗ ಅಂದರೆ ನಾವು ಕಾಲೇಜು ಸೇರ್ತೀವಲ್ಲ ಆವಾಗಲೇ ಬಾಯ್ಸು ಗರ್ಲ್ಸು ಅವಾಗ ಫ್ರೆಂಡ್ಲಿಯಾಗಿ ಇದ್ಬಿಡ್ತೀವಿ ನೋಡಿ, ಓಕೆನಾ? ಕಾಲೇಜಲ್ಲಿ ಓದ್ತಾ ಇರ್ಬೇಕಾರೆ ನೀವು ನೋಡಿರ್ಬೋದು, ಫ್ರೆಂಡ್ಲಿಯಾಗಿರ್ತಾರೆ, ಓಕೆನಾ? ಮಾತಾಡೋದು ಮತ್ತು ಚೆನ್ನಾಗಿ ಖುಷಿಯಿಂದ ಮಾತಾಡೋದು, ಮತ್ತು ಸ್ಮೈಲ್ ಕೊಡೋದು, ಅದು ಎಲ್ಲ ಕಾಲೇಜಲ್ಲಿ ಇದ್ದೇ ಇರುತ್ತೆ, ಓಕೆನಾ? ಅದು ಯಾವುದೋ ರೀತಿ ತಪ್ಪು ಅನ್ನೋದು ಭಾವನೆ ಅಂತ ನಾವು ಯಾರು ತಿಳ್ಕೊಂಡು ತಿಳಿದುಕೊಂಡು ಇರುವುದಿಲ್ಲ. ಕೆಲವ್ರು ಏನು ತಿಳ್ಕೊತಾರೆ, ನನ್ನ ಮುಂದೆನೇ ಸ್ಮೈಲ್ಗೆ ಸ್ಮೈಲ್ ಕೊಟ್ಟಿದ್ದಾಳೆ ಅಂದರೆ ನನ್ನೇ ಗುರಾಯಿಸ್ತಾಳೆ, ಅಂದರೆ ನನ್ನ ಮೇಲೆ ಪ್ರೀತಿ ಇದೆ ಅನ್ನೋದು ತಿಳ್ಕೊತಾರೆ. ಅದು ತಪ್ಪು ಕಲ್ಪನೆ. ನಮ್ಮಲ್ಲಿ ಹುಟ್ಟಿದೆ ಹೇಗೆ ಅನ್ನೋದು ನನ್ಗೆ ಗೊತ್ತಿಲ್ಲ, ಆದರೆ ನಮ್ಮ ನಮ್ಮನ್ನ ಅವ್ರು ಪ್ರೀತಿ ಮಾಡ್ತಾರೆ ಅನ್ನೋದು ನನಗೂ ಗೊತ್ತಿಲ್ಲ. ಆದರೆ ಅವರು ನಮ್ಮನ್ನ ತುಂಬ ತುಂಬ ಹಚ್ಕೊಂಡಿದ್ರು, ಓಕೆನಾ? ಅದು ನನಗೂ ಸುಧಾ ಗೊತ್ತಿಲ್ಲ. ಅದು ಹೇಗೆ ಗೊತ್ತಾಯಿತು ಅನ್ನೋದು ಬನ್ನಿ ಫ್ರೆಂಡ್ಸ್ ನೋಡ್ಕೊಬರೋಣ, ಅದ್ರ ಬಗ್ಗೆನೂ ಹೇಳ್ತೀನಿ ಫ್ರೆಂಡ್ಸ್. ಕಾಲೇಜಲ್ಲಿ ಓದ್ತಾ ಓದ್ತಾ ಏನಪ್ಪ ಅಂತಂದರೆ, ಈಗ ನಾವೊಂದು ಹಸ್ಕೊಂಡು ಬ ಹಸ್ಕೊಂಡು ಬ ಹಸ್ಕೊಂಡು ಬಂದಿದ್ದೀನಿ, ಊಟ ತಂದಿಲ್ಲ ಮಧ್ಯಾಹ್ನ, ಅವರೇ ಊಟ ಕೊಟ್ಟಿದ್ದೆ, ಅವರೇ ಫ್ರೆಂಡ್ ಫ್ರೆಂಡ್ಶಿಪ್ ಆಗಿದ್ರು ನನಗೆ, ಓಕೆನಾ? ಫ್ರೆಂಡ್ಶಿಪ್ ಆಗಿ ಊಟ ತಂದಿದ್ದಾರೆ, ಓಕೆನಾ? ನಮಗೇನೇ ಕಷ್ಟ ಇಲ್ಲ ಅಂತಂದರೆ ನಮಗೆ ಎಲ್ಪ್ ಆಗಿದ್ದಾರೆ ನಮಗೆ, ಓಕೆನಾ? ಸಹಾಯ ಮಾಡಿದ್ದಾರೆ, ಅಲ್ಲಿಂದಲೇ ಪ್ರೀತಿ ಉಂಟಾಗಿದೆ. ಯಾಕೆ ನಂದು ಮುಗ್ಧತನ, ಓಕೆನಾ? ನಮ್ಮ ಆ ರೀತಿ ನಾನು ನೋಡಲಿಕ್ಕೆ ಅಮಾಯಕ, ಬಡತನ ಅಮಾಯಕ ಆ ರೀತಿ ಇದ್ದೆ ನಾನು, ಓಕೆ. ಇನ್ನೊಂದು ಏನಪ್ಪ ಅಂತಂದರೆ, ನಾನು ಎಜುಕೇಟೆಡ್ ಕಾಲೇಜ್ನಲ್ಲಿ ತುಂಬ ಚೆನ್ನಾಗಿ ಓದ್ತಾ ಇದ್ದೆ, ಯಾರ ಸಹವಾಸ ಇಲ್ಲ, ಚಂಗ್ಲು ಸಹವಾಸ ಇಲ್ಲ, ಓಕೆನಾ? ಅದರಿಂದ ಅವ್ರಿಗೆ ತುಂಬ ಇಷ್ಟಪಟ್ಟೈತೆ, ಒಳ್ಳೆ ಮುಗ್ಧ ಹುಡುಗ, ಓಕೆನಾ? ಯಾರ ಸಹವಾಸ ಇಲ್ಲ, ಚಂಗ್ಲು ಸಹವಾಸ ಇಲ್ಲ, ಯಾರ ಸಹವಾಸಕ್ಕೂ ಹೋಗಲ್ಲ, ಮತ್ತು ಕಾಲೇಜ್ ಆಯಿತು ಮನೆ ಆಯಿತು ಈ ರೀತಿ ಅಂದ್ಕೊಂಡಿದ್ದನೋ ಅವ್ರಿಗೆ ತುಂಬ ತುಂಬ ಪ್ರೀತಿಯಾಗಿ ಹುಟ್ಬಿಟ್ಟಿದೆ, ಓಕೆನಾ? ಯಾವಾಗ ಅವ್ರಿಗೆ ಇದು ಇಷ್ಟ ಆಯಿತು ಅಂದರೆ, ಅವರು ಮೂರು ತಿಂಗಳು ನನ್ನ ಸತತವಾಗಿ ಹಿಂಬಾಲಿ ಹಿಂಬಾಲಿಸಿದ್ದಾರೆ, ಪ್ರೀತಿ ಮಾಡಿದ್ದಾರೆ. ಆದರೆ ಅವರು ಹೇಳ್ಕೊಂಡಿಲ್ಲ. ಏನಪ್ಪ ಅಂದರೆ ಹೇಳ್ಕೊಂಡಿಲ್ಲ ನನ್ನ ಹತ್ರ, ಓಕೆನಾ? ನಾನು ಹೇಳ್ಕೊಂಡಿಲ್ಲ, ಅವ್ರು ನನ್ನ ಪ್ರೀತಿ ಮಾಡ್ತಿದ್ದಾರೆ ಅಂತ ನನಗೂ ಗೊತ್ತಿಲ್ಲ ನನ್ನ ಫ್ರೆಂಡ್ಸ್, ಓಕೆನಾ? ಅವ್ರು ಪ್ರೀತಿ ಇಟ್ಕೊಂಡು ಇಟ್ಕೊಂಡಿದ್ದಾರೆ. ಯಾಕೆ ಅವರು ನನ್ನ ಮುಂದೆ ಹೇಳಿಲ್ಲ ಅಂತಂದರೆ, ಈಗ ಯಾವಾಗ ನಾವು ಪ್ರೀತಿ ವಿಶ್ವಾಸ ಸ್ನೇಹದಲ್ಲಿ ಇದ್ದೀವಿ, ನಾನು ನಿಮ್ಮನ್ನ ಇಷ್ಟಪಟ್ಟಿದ್ದೀನಿ ಅಂತ ಹೇಳ್ಬಿಟ್ರೆ ಎಲ್ಲಿ ಈ ಫ್ರೆಂಡ್ಸ್ ಸಂಬಂಧ ಒಡೆದು ಹೋಗುತ್ತೆ ಅನ್ನೋದು ಅವ್ರಿಗೆ ಭಯ ಕಾಡಿದೆ ಫ್ರೆಂಡ್ಸ್, ಓಕೆನಾ? ಈ ರೀತಿ ಆಗಿದೆ. ಇದು ಮೂರು ತಿಂಗಳು ಆರು ತಿಂಗಳವರೆಗೂ ಬಂದಿದೆ, ಓಕೆನಾ? ಅವ್ರು ಸ್ಮೈಲಿ ಕೊಡೋದೇನೋ, ಮತ್ತು ನಮ್ಮ ಫ್ರೆಂಡ್ಸು ಮತ್ತು ಅವರು ಚೆನ್ನಾಗಿ ಮಾತಾಡೋದೇನೋ, ಈ ರೀತಿ ಎಲ್ಲ ಇದೆ, ಓಕೆನಾ? ಅವಾಗ ನನಗೂ ಅಷ್ಟೇ ಆರು ತಿಂಗಳು ಅವರು ಭೇಟಿಯಾಗಿ ಆರು ತಿಂಗಳು ಫ್ರೆಂಡ್ಲಿ ಆದಮೇಲೆ ನಮಗೂ ಏನಪ್ಪ ಅಂದರೆ ಲವ್ ಸ್ಟಾರ್ಟ್ ಆಯಿತು ಅವ್ರ ಮೇಲೆ. ಯಾಕೆಂದರೆ ಅವರು ಲವ್ ಸ್ಟಾರ್ಟ್ ಆಗಿದ್ದು ಎಲ್ಲಿಂದಪ್ಪ ಅಂದರೆ, ಕಣ್ಣಿಂದ ಕಣ್ಣು ನೋಡ್ತೀವಿ ನೋಡಿ, ಒಂದು ಹುಡುಗಿನ ಒಂದು ಹುಡುಗನ ಕಣ್ಣಿಂದ ಗುರೈಸ್ತಾರೆ ನೋಡಿ, ಅಲ್ಲಿಂದ ಲವ್ ಸ್ಟಾರ್ಟ್ ಆಯಿತು. ಅವ್ರು ನನ್ನ ಗುರೈಸೋದು, ಪಾಠ ಮಾಡ್ಬೇಕಾದ್ರೆ ಲೆಕ್ಚರ್ಗಳು ಪಾಠ ಮಾಡ್ತಾ ಇರ್ತಾರೆ, ಪಾಠ ಕಡೆ ಗಮನ ಇರಲ್ಲ, ಅವ್ರು ನಮ್ಗೆ ಗುರೈಸೋದು, ನಾವು ಅವ್ರನ್ನ ಗುರೈಸೋದು, ಮತ್ತು ನೋಟ್ಬುಕ್ ಇಸ್ಕೊಳ್ಳೋದು, ಓಕೆನಾ? ಎಲ್ಪ್ಗೆ ನೋಟ್ಬುಕ್ಕು ನಮಗೆ ಪಾಠ ಮಾಡ್ಬೇಕಾದ್ರೆ ನಮಗೆ ಆನ್ಸರ್ ಮಾಡ್ತಿರಲ್ಲ ಅವರು. ಏನಪ್ಪ ಅಂದ್ರೆ ಲೈಬ್ರರಿಗೆ ಹೋಗಿ ನಾವು ನೋಟ್ ಮಾಡ್ಕೊಂಡು ಆನ್ಸರ್ನ ಮಾಡ್ಕೋತಿದ್ವಿ. ಆ ಪಿ ಯು ಸಿಗಳಲ್ಲಿ ನೋಡಿ ಫ್ರೆಂಡ್ಸ್, ಓಕೆನಾ? ಆ ರೀತಿ ಎಲ್ಲ ಇತ್ತು. ಅದನ್ನು ಎಲ್ಪಾಗಿರ್ತಿದ್ವಿ, ಕಣ್ಣಿಂದ ನೋಟಗಳು ನೋಡ್ತಿದ್ವಿ, ಅವರು ನೋಡ್ತಾಯಿದ್ರು, ನಾನು ನೋಡ್ತಾಯಿದ್ದೆ. ಯಾಕೆ ನನ್ನ ಈ ರೀತಿ ನೋಡ್ತಾರೆ, ಅವ್ರೇನಾದ್ರು ನನ್ನ ಲವ್ ಮಾಡ್ತಾಯಿದ್ದಾರಾ ಅನ್ನೋದು ನನಗೆ ಭಾರಿ ಅನುಮಾನ ಇತ್ತು. ಯಾಕೆ ನನ್ನ ಗುರಾಯಿಸ್ತಾರೆ, ಸ್ಮೈಲ್ ಕೊಡ್ತಾರೆ. ಅದು ನಾನೇನು ತಿಳ್ಕೊಂಡೆ ಅಂತಂದರೆ, ಅವ್ರು ಸ್ಮೈಲ್ ಕೊಟ್ಟ ತಕ್ಷಣ ಅವ್ರ ಕಣ್ಣಿಂದ ಕಣ್ಣು ನೋಡಿದ ತಕ್ಷಣ ಅದು ಲವ್ವಿಂದ ಹುಟ್ಟುತ್ತಾ, ತಪ್ಪಲ್ವ? ನಾನೇ ಕೇಳಿದ್ರೆ ಈ ರೀತಿ ನಾನು ಇನ್ಮೇಲೆ ನೀವೇನೋ ನಮ್ಮ ಇಷ್ಟಪಡ್ತಿದ್ರೆ ನಾನು ನಿಮ್ಮನ್ನ ಇಷ್ಟಪಡ್ತೀನಿ ಅಂತ ಕೇಳೋಕ್ಕೆ ತುಂಬ ತುಂಬ ಭಯ ಇದೆ ನಮಗೆ. ಯಾಕಪ್ಪ ಅಂದರೆ ಅವರು ನಮ್ಮ ಇಟ್ಟಿರೋ ಫ್ರೆಂಡ್ಶಿಪ್ ಪ್ರೀತಿಲಿ ಎಲ್ಲಿ ಇದು ಒಡೆದು ಹೋಗುತ್ತೆ ಅನ್ನೋದು ತುಂಬ ತುಂಬ ಭಯ ಇತ್ತು ಫ್ರೆಂಡ್ಸ್, ಓಕೆನಾ? ನನ್ನ ಜೀವನದ ಸಂಗತಿಯಲ್ಲಿ ಈ ರೀತಿಯೆಲ್ಲ ಇತ್ತು ಫ್ರೆಂಡ್ಸ್, ಓಕೆನಾ? ನೋಡಿ ಫ್ರೆಂಡ್ಸ್, ಇಬ್ಬರು ಹೇಳ್ಕೊಂಡಿಲ್ಲ, ಅವರು ಹೇಳ್ಕೊಂಡಿಲ್ಲ, ನಾವು ಹೇಳ್ಕೊಂಡಿಲ್ಲ. ಆದರೆ ಏನಪ್ಪ ಅಂದರೆ ಕಣ್ಣಿನ ನೋಟ ತುಂಬ ತುಂಬ ನೋ ನೋಟ ನೋಡಲಿಕ್ಕೆ ಚೆನ್ನಾಗಿತ್ತು. ಮತ್ತು ಓದೋ ಕಡೆ ಅಂತ ಗಮನ ಕೊಡ್ತಾಯಿದ್ವಿ, ಓದೋ ಕಡೆ ಎಜುಕೇಷನ್ ಮಾಡ್ತಾಯಿದ್ವಿ ಕಾಲೇಜಿನಲ್ಲಿ, ಓಕೆನಾ? ಅದಕ್ಕೂ ನಾವೇನು ಕಮ್ಮಿ ಇಲ್ಲ. ಆದರೆ ಅವರು ಅಷ್ಟೇ, ಅವರು ಲವ್ ಮಾಡೋ ಟೈಮಲ್ಲಿ ಲವ್ ಮಾಡ್ತಾಯಿದ್ರು. ಆದರೆ ಎಜುಕೇಟೆಡ್ ಬಗ್ಗೆ ಎಜುಕೇಟೆಡಲ್ಲಿ ಇದರಲ್ಲಿ ಚೆನ್ನಾಗಿ ಓದ್ತಾಯಿದ್ರು, ನಾವು ಓದ್ತಾಯಿದ್ವಿ, ಮಾಡ್ತಾಯಿದ್ವಿ, ಓಕೆನಾ? ಅದರಲ್ಲಿ ಎಂಥದ್ದು ಏನೂ ಇದಿಲ್ಲ. ಲವ್ವೇ ಬೇರೆ, ಪ್ರೀತಿ ಪ್ರೀತಿ ಪ್ರೇಮ ಮಾಡೋದು ಟೈಮೇ ಬೇರೆ, ನಾವು ಎಜುಕೇಷನ್ ಎಜುಕೇಟೆಡ್ ಮಾಡ್ತಿದ್ದು ಓದ್ತಿದ್ದು ಟೈಮೇ ಬೇರೆ ಫ್ರೆಂಡ್ಸ್, ಓಕೆನಾ? ಎಲ್ಲ ಇರಬೇಕು ಜೀವನದಲ್ಲಿ ಅಂತಲೇ ಹೇಳ್ತೀನಿ. ಇದು ಆರು ತಿಂಗಳು ಸತತವಾಗಿ ಈ ರೀತಿ ನಡೆದಿದೆ. ಕಣ್ಣಿಂದ ಕಣ್ಣ ನೋಟ ನೋಡೋದು, ಓಕೆನಾ? ಸ್ಮೈಲ್ ಕೊಡೋದು, ನಾನು ಸ್ಮೈಲ್ ಕೊಡೋದು, ಈ ರೀತಿಯೆಲ್ಲ ನಡೆದಿದೆ. ಆದರೆ ನಾನಂತ ಹೋಗಿ ಕೇಳಿಲ್ಲ. ನಮ್ಮ ಫ್ರೆಂಡ್, ನನ್ನ ಫ್ರೆಂಡೇ ಏನಪ್ಪ ಅಂತಂದರೆ, ಒಂದು ಒಂದು ದಿನ ಏನಪ್ಪ ಆಯಿತು ಅಂದರೆ, ಕಾಲೇಜ್ ಮುಗಿಸಿ ಹೋಗಬೇಕಾದ್ರೆ ಒಂದು ಪಾರ್ಕಲ್ಲಿ ಪುಷ್ಪ ಮನ್ ಪುಷ್ಪ ಸ್ಪ ಪ್ರದರ್ಶನ ಇಟ್ಟಿದ್ರು, ಪುಷ್ಪ ಪ್ರದರ್ಶನ ಅಂತ ಒಂದು ಇಟ್ಟಿದ್ರು. ಅಲ್ಲಿ ಏನಪ್ಪ ಅಂತಂದರೆ, ಅಲ್ಲಿ college girl friend boys friend ಎಲ್ಲ ಹೋಗಿದ್ವಿ ಆ ಕಡೆ ಸೈಡು ಸಿಟಿ, ನಮ್ಮ ಸಿಟಿಯಲ್ಲಿ, ಓಕೆನಾ? ಅಲ್ಲೆಲ್ಲ ಸೇರಿದಾಗ ಅವರೇ ನಮ್ಮ ಖುದ್ದಾಗಿ ಅಲ್ಲಿ ಮಾತಾಡಿದ್ದು ನೋಡಿ, ಕೇಳಿದ್ದು. ಅವಾಗ ಚೆನ್ನಾಗಿ ಮಾತಾಡ್ತಾ ಮಾತಾಡ್ತಾ ನಾನೊಂದು ಕೇಳ್ತೀನಿ, ನೀವೇನು ಬೇಜಾರಾಗಲ್ವಾ ಅನ್ನೋದು ಅವ್ರು ಕೇಳಿದ್ರು. ನೀವು ಬೇಜಾರಾದರೆ ನಾನೇನು ಕೇಳೋದಿಲ್ಲ ಅಂತ ಅವರು ನಮ್ಮ ಹತ್ರ ಡೈರೆಕ್ಟಾಗಿ ಮಾತಾ ಮಾತಾಡಿದ್ರು. ನಮಗೆ ಏನಪ್ಪ ಅಂದರೆ ಡೈರೆಕ್ಟಾಗಿ ಮಾತಾಡಿದ್ರೆ ನಮಗೆ ತುಂಬ ಪ್ರೀತಿ ವಿಶ್ವಾಸ ಜಾಸ್ತಿ. ಏನಪ್ಪ ಅಂದರೆ ತಪ್ಪು ಇರ್ಬೋದು, ಅದು ಒಳ್ಳೇದಾಗಿರ್ಬೋದು, ಡೈರೆಕ್ಟಾಗಿ ಮಾತಾಡಿ ಕೇಳೋದು ಎಷ್ಟು ವಿಶ್ವಾಸ ಇದೆ ಅಲ್ವಾ? ಇಲ್ಲ ಐತೆ ಅಂತೀವಿ, ಇಲ್ಲ ಇಲ್ಲ ಅಂತ ಹೇಳ್ತೀವಿ, ಓಕೆನಾ? ಅದರಲ್ಲಿ ಅವ್ರು ತಪ್ಪಾಗಿ ಮಾತಾಡಿದ್ದಾರೆ ಮತ್ತು ಅವರು ಸರಿಯಾಗಿ ಮಾತಾಡಿದ್ದಾರೆ ಅನ್ನೋದು ಅದ್ರಲ್ಲಿ ಕಲ್ಪನೆ ಇರಲ್ಲ. ಡೈರೆಕ್ಟಾಗಿ ಮಾತಾಡೋದು ನೋಡಿ, ಅದರಲ್ಲಿ ನಮಗೆ ಪ್ರೀತಿ ವಿಶ್ವಾಸ ಜಾಸ್ತಿ. ಅವರು ನಮ್ಮ ಡೈರೆಕ್ಟಾಗಿ ಬಂದು ಕೇಳಿದ್ರು, ನಾವು ನಿಮ್ಮನ್ನ ಇಷ್ಟಪಟ್ಟಿದ್ದೀನಿ ಆರು ತಿಂಗಳಿಂದ, ನೀವು ಇಷ್ಟಪಟ್ಟಿದ್ದೀರಾ ನೀವು ನಮಗೆ ಚೆನ್ನಾಗಿ ಹಿಡಿಸಿದ್ದೀರಾ, ಓಕೆನಾ? ಎದರಿಂದ ಪ್ರೀತಿ ಹುಡ್ತು ನಿಮ್ಮ ಮೇಲೆ ಅಂತ ಅಂದರೆ, ನೀವು ಯಾರೋ ನಿಮ್ಮ ಗುಣನ ನೋಡಿ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಕೇಳಿದ್ರು ಫ್ರೆಂಡ್ಸ್. ಅವಾಗ ನಾನು ಅವ್ರನ್ನ ಪ್ರೀತಿ ಮಾಡ್ತಾಯಿದ್ದೆ, ಓಕೆನಾ ಫ್ರೆಂಡ್ಸ್. ಅವ್ರು ಯಾವಾಗ ಸ್ಮೈಲ್ ಕಣ್ಣಿಂದ ನೋಟ ಯಾವಾಗ ಅವರು ನೋಡ್ತಾಯಿದ್ರು ಅವಾಗ ನನಗೆ ಭಾರಿ ಆಲ್ಟೋ ಭಾರಿ ಹೃದಯದಿಂದ ಚುಚ್ಬಿಡ್ತು ಫ್ರೆಂಡ್ಸ್, ಓಕೆನಾ? ಆ ರೀತಿ ಇದ್ದಾಗ ನನಗೂ ಭಯ ಆಗ್ತಿತ್ತು ನಿಮ್ಮನ್ನ ಕೇಳೋಕ್ಕೆ. ನಾನು ಇಷ್ಟಪಡ್ತಾಯಿದ್ದೀನಿ, ನೀವು ಎಷ್ಟು ತಿಂಗಳಿಂದ ಇಷ್ಟಪಡ್ತಾಯಿದ್ದೀರಾ? ನಾನು ನಿಮ್ಮನ್ನ ಆರು ತಿಂಗಳಿಂದ ಇಷ್ಟಪಡ್ತಾಯಿದ್ದೀನಿ, ಮಿನಿಮಮ್ ಇಲ್ಲಾಂದ್ರೆ ಐದು ತಿಂಗಳಿಂದ ಇಷ್ಟಪಡ್ತಾಯಿದ್ದೀನಿ ನಿಮ್ಮ ಗುಣಗಳು ನೋಡಿ ಅಂತ ಕೇಳ್ಕೊಂಡ್ರು ಫ್ರೆಂಡ್ಸ್. ಅವಾಗ ನಾನು ನಿಮ್ಮನ್ನ ಮೂರು ತಿಂಗಳಿಂದ ನೀವು ಯಾವಾಗ ನಮ್ಮ ಕಣ್ಣಿಂದ ನೋಟ ನೀವು ಗುರೈಸ್ಕೊಂಡು ನೋಡ್ತಾಯಿದ್ರಿ ಕಾಲೇಜ್ನಲ್ಲಿ ಪಾಠ ಮಾಡ್ಬೇಕಾದ್ರೆ ಲೆಕ್ಚರ್ಗಳು, ನೀವು ಯಾವಾಗ ನಮ್ಗೆ ನೋಡ್ತಾಯಿದ್ರಿ ಸ್ಮೈಲ್ ಕೊಟ್ಟರೆ ಆವಾಗಿಂದ ನಮಗೆ ಈ ನನ್ನ ಆಲ್ಟಿಗೆ ನೀವು ಒಕ್ಕಿಬಿಟ್ರಿ ಅಂತ ಅಂದೆ ಫ್ರೆಂಡ್ಸ್, ಓಕೆನಾ? ಅಲ್ಲಿಗೆ ಅವರು ಫುಲ್ಲು ಸ್ಮೈಲು ಆಯಿತು, ನಮಗೂ ಸ್ಮೈಲ್ ಆಯಿತು, ಫುಲ್ಲು ನಗ್ತಾ ನಗ್ತಾ ಅಲ್ಲೇ ಲವ್ ಸ್ಟಾರ್ಟ್ ಆಯಿತು ನೋಡಿ, ಓಕೆನಾ? ಅವಾಗ ಬಂದಾಗ ಎಷ್ಟನೇ ಇಸ್ವಿಲಿ ನಮ್ಮ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದ್ದು ಅಂತಂದರೆ ಎರಡು ಸಾವಿರದ ಒಂಬತ್ತನೇ ಇಸ್ವಿಲಿ ನೋಡಿ ಲವ್ ಸ್ಟೋರಿ ನಮ್ಮ ಸ್ಟಾರ್ಟ್ ಆಯಿತು ಅಲ್ಲಿಂದನೇ, ಓಕೆನಾ? ಅಲ್ಲಿಂದ ಆದಮೇಲೆ ಹೊಸ ವರ್ಷ ಬತ್ತು, ಜನವರಿ ಬತ್ತು. ಜನವರಿ ಜನವರಿ ಬಂದಾಗ ನಮಗೆ ಅವಾಗ ಗ್ರೀಟಿಂಗ್ಸ್ ಕೊಡೋದೇನು, ಓಕೆನಾ? ಅವರೇ ನಮಗೆ ತಲುಪಿಸಿದ್ದು, ಬಂದ ತಕ್ಷಣ ನಮಗೆ ತಲುಪಿಸಿದ್ರು ಗ್ರೀಟಿಂಗ್ಸಲ್ಲಿ, ಓಕೆನಾ? ಅದರಲ್ಲೇ ಯಾವುದೇ ರೀತಿ ನಮ್ಮ ಕೆಟ್ಟ ಭಾವನೆ ಇರಲಿಲ್ಲ. ಲವ್ ಪ್ರೀತಿ ಮಾಡ್ತಾಯಿದ್ವಿ, ಮನಸ್ಸಿಂದ ಮನಸ್ಸು ಕೊಟ್ಟಿದ್ರು ಅವರು, ನಾವು ಮನಸ್ಸಿಂದ ಮನಸ್ಸು ಕೊಟ್ಟು ಲವ್ ಮಾಡ್ತಾಯಿದ್ವಿ. ಅವ್ರು ಗ್ರೀಟಿಂಗ್ಸ್ ಕೊಟ್ಟರು, ನಾನು ಕೊಟ್ಟೆ ಗ್ರೀಟಿಂಗ್ಸ್ ಫ್ರೆಂಡ್, ಓಕೆನಾ? ಆ ರೀತಿ ಅವಾಗ ನಾನು ಬಡತನದಲ್ಲಿದ್ದೆ, ಬಡತನದಲ್ಲಿದ್ದರು ಅವರು ಸ್ವಲ್ಪ ಬಡತನದಲ್ಲೇ ಇದ್ದರು ಫ್ರೆಂಡ್ಸ್, ಓಕೆನಾ? ಎಲ್ಲ ಅವರು ರೈತರ ಮಕ್ಕಳೇ, ನಾವು ರೈತರ ಮಕ್ಕಳೇ, ಓಕೆನಾ? ಆದರೆ ನಾವು ಯಾವುದೇ ರೀತಿಲಿ ಅವ್ರನ್ನ ಯಾವುದು ಜಾತಿ ಭೇದ ಭಾವದಲ್ಲಿ ನಾವು ಪ್ರೀತಿ ಮಾಡಲಿಲ್ಲ. ಯಾವ ಜಾತಿ ಅಂತ ನಾವು ಕೇಳಲಿಲ್ಲ, ಅವ್ರು ನಮ್ಗೆ ಯಾವ ಜಾತಿ ಅಂತ ಕೇಳಿಲ್ಲ, ಕ್ಯಾಸ್ಟ್ಗಳು ಕೇಳಿಲ್ಲ, ಓಕೆನಾ ಫ್ರೆಂಡ್ಸ್? ನೋಡಿ, ಪ್ರೀತಿ ಮಾಡ್ಬೇಕಾದ್ರೆ ಯಾವ ಜಾತಿನೂ ಬರಲ್ಲ ಫ್ರೆಂಡ್ಸ್, ಓಕೆನಾ? ಆ ರೀತಿ ನಾವು ನಡ್ಕೊಂಡು ಪ್ರೀತಿನ ಮಾಡ್ಕೊಂಡು ಹೋಗ್ತಾಯಿದ್ವಿ ಫ್ರೆಂಡ್ಸ್, ಓಕೆನಾ? ಅದೇ ನಾವು ಏನಪ್ಪ ಅಂತಂದರೆ ಎರಡು ವರ್ಷ ಸೆಕೆಂಡ್ ಇಯರ್ಸ್ ಬಂದ್ವಿ, ಅದರಲ್ಲೂ ಅವರೇ ಇದ್ದರು. ಅವಾಗಲಿಂದ ನಾವು ಪ್ರೀತಿ ಮಾಡ್ತಾಯಿದ್ವಿ. ಆದರೆ ನಮ್ಮ ಕಾಲೇಜ್ಗಳಲ್ಲಿ ಯಾರ್ಯಾರಿಗೂ ನಾವು ಸೂಕ್ಷ್ಮಗಳು ನಾವು ತೋರಿಸ್ಕೊಂಡಿಲ್ಲ, ಪ್ರೀತಿ ಮಾಡ್ತೀವಿ ಅನ್ನೋದು ತೋರಿಸ್ಕೊಂಡಿಲ್ಲ. ಫ್ರೆಂಡ್ಲಿ ಆಗಿದ್ದೀವಿ, ಫ್ರೆಂಡ್ಸ್ ಆಗಿದ್ದೀವಿ ಅನ್ನೋದು ನಾವು ಕಾಲೇಜ್ ಮುಂದೆ ಗರ್ಲ್ ಫ್ರೆ girl friend boys friend ಮುಂದೆ ನಾವು ತೋರಿಸ್ಕೊಂಡಿದ್ದೀವಿ ಅಷ್ಟೇ ಫ್ರೆಂಡ್ಸ್ ಅಂತ. ಆದರೆ ಲವ್ ಮಾಡ್ತೀವಿ ಅಂತ ನಾವು ಯಾರಿಗೂ ತೋರಿಸ್ಕೊಂಡಿಲ್ಲ. ಅವಾಗ ಗೊತ್ತಾಗಿದ್ದು ಹೆಂಗೆ ಅನ್ನೋದು ನಮಗೆ ಗೊತ್ತಿಲ್ಲ ಫ್ರೆಂಡ್ಸ್, ಓಕೆನಾ? ಅದು ನಾವು ಲವ್ ಮಾಡ್ತಾ ಮಾಡ್ತಾ ಇನ್ನೂ ಎಕ್ಸಾಮು ಹತ್ರ ಬರ್ತಾ ಇದೆ, ಓಕೆನಾ? ಆವಾಗ ನಮ್ಮ ಫ್ರೆಂಡು ಅವ್ರಿಗೆ ನಮ್ಮ ಲವ್ ಮಾಡ್ತಾಯಿದ್ರಲ್ಲ ಫ್ರೆಂಡ್ಸ್ಗೆ ಮದುವೆ ಆಗಬೇಕು ಅನ್ನೋದು ನಮ್ಗೆ ಇಷ್ಟ ಆಯಿತು. ಯಾಕೆಂದರೆ ಪ್ರೀತಿ ಪ್ರೇಮ ಅಂತ ನಾವು ನಂಬಿಟ್ಟಿದ್ವಿ, ಓಕೆನಾ? ಆದರೆ ಅವರು ಪಾಪ ಅವರು ಒಳ್ಳೆಯವರು, ಒಳ್ಳೆ ಗುಣವಂತರು, ನಮ್ಮನ್ನು ಗುಣವಂತರು ಅಂತ ಮಾಡ್ಕೊಂಡಿದ್ದಾರೆ. ನಮ್ಮ ಮನಸ್ಸು ಏನು ಅಂತಂದರೆ ನಾವು ಇಷ್ಟಪಟ್ಟರನ್ನ ಅವ್ರನ್ನ ಮದುವೆ ಆದರೆ ಜೀವನ ನಡೆಸೋದಲ್ವ, ಏನು ತಪ್ಪಾಗುತ್ತೆ?
ಅನ್ನೋದು ಅವ್ರ ಕಲ್ಪನೆ ಇತ್ತು. ನಾನು ಮದುವೆ ಆಗಕ್ಕೆ ಇಷ್ಟಪಟ್ಟಿದ್ದೀನಿ, ಆದರೆ ನಿಮ್ಮ ತಂದೆ ತಾಯಿ ಏನಂತಾರೆ, ನಮ್ಮ ತಂದೆ ತಾಯಿ ಏನಂತಾರೆ, ಆದರೆ ಮದುವೆ ಆಗಲಿಕ್ಕೆ ಮುಂದೆ ನುಗ್ಗಲಿಕ್ಕೆ ಆದರೆ ಏನಪ್ಪ ಅಂದ್ರೆ ತಂದೆ ತಾಯಿ ಗೊತ್ತಿಲ್ದೇ, ತಂದೆ ತಾಯಿ ಏನು ನಮ್ಮ ಮಗ ಚೆನ್ನಾಗಿ ಓದ್ತಾ ಇದ್ದಾನೆ, ನಮ್ಮ ಮಗಳು ಚೆನ್ನಾಗಿ ಓದ್ತಿದ್ದಾಳೆ ಅನ್ನೋದು ಕಾಲೇಜ್ ಕಳಿಸ್ಬಿಡ್ತಾರೆ, ಓಕೆನಾ. ನಮ್ಮ ಮಗ ಚೆನ್ನಾಗಿ ಓದ್ತಿದ್ರೆ ಓದ್ತಿದ್ದಾಳೆ ಅಂದಾಗ ಅವ್ರು ನಂಬಿಕೆಯಲ್ಲಿ ಇಟ್ಟಿರ್ತಾರೆ. ಆದರೆ ನಾವು ಈ ರೀತಿ ತಪ್ಪು ಮಾಡ್ತಾಯಿದ್ದೀವಿ, ಲವ್ ಮಾಡ್ಕೊಂಡು ಲವ್ ಮಾಡಿ ಹುಡುಗ ಹುಡುಗಿನ ಅನ್ನೋದು ತಂದೆ ತಾಯಿ ಹುಡುಗ ಹುಡುಗಿ ತಂದೆ ತಾಯಿಯೂ ಆಗಿರ್ಬೋದು, ಹುಡುಗನ ತಂದೆ ತಾಯಿನೇ ಆಗಿರ್ಬೋದು, ಅವ್ರು ಏನಾದರೂ ತಪ್ಪು ತಿಳ್ಕೊಂಡಾಗ ಈ ರೀತಿ ಮಾಡ್ತಾಯಿದ್ರೆ, ಅಡ್ಡದಾಡಿ ಹಿಡಿತಾ ಇದ್ರೆ ನನ್ನ ಮಕ್ಕಳು ಅಂದಾಗ ಎಷ್ಟು ರೋಷ ಬರುತ್ತೆ ಫ್ರೆಂಡ್ಸ್, ಓಕೆನಾ. ಅವ್ರನ್ನ ಯಾ ಯಾವುದೇ ರೀತಿ ತಂದೆ ತಾಯಿ ಈ ವಿಷಯನ ಮುಟ್ಟಿಲ್ಲ, ಓಕೆನಾ ಫ್ರೆಂಡ್ಸ್. ಹುಡುಗಿನೂ ಅಷ್ಟೇ ಹುಡುಗನೂ ಅಷ್ಟೇ, ಯಾರು ಮುಟ್ಸಿಲ್ಲ ಫ್ರೆಂಡ್ಸ್. ಮದುವೆ ಆಗಬೇಕು ಅನ್ನೋದು ನಮ್ಮ ಜೀವನದಲ್ಲಿ ಇತ್ತು. ಅಲ್ಲಿ ಎಲ್ಲಿ ಹೊಡ್ತ ಬಂತು ಅಂದರೆ ಫ್ರೆಂಡ್ಸ್, ಎಲ್ಲಿ ಹೊಡ್ತ ಬಂದಿದ್ದು ನಮ್ಮನ್ನ ಹುಡುಗಿ ಕಡೆಯಿಂದ ಹೊಡ್ತ ಬಂತು. ಏನು ಅಂತಂದರೆ ನಮ್ಮ ಬಾರಿ ಹಚ್ಕೊಂಡು ಲಾಂಗು ಎಕ್ಸಸೈಸ್ ಇದೆಯಲ್ಲ, ಲಾಂಗ್ ಬುಕ್ಕು, ಅದರಲ್ಲಿ ನಮ್ಮ ಹೆಸರು ಹಾಕಿ ಆಲ್ಟ್ ಹಾಕಿ ಬರ್ದ್ಬಿಡ್ತಾರೆ ಫ್ರೆಂಡ್ಸ್. ಅದು ನೋಡಿದ್ರೆ ಯಾರು, ನನ್ನ ಹುಡುಗಿನ ಅಣ್ಣ ನೋಡ್ಬಿಟ್ಟಿದ್ದಾರೆ ಮನೆಯಲ್ಲಿ. ನೋಡಿಕೊಂಡು ಈ ರೀತಿ, ಓಕೆನಾ. ಅವರ ತಂಗಿಗೂ ಸುಧಾ ಹೇಳಿಲ್ಲ, ನನ್ನ ಹುಡುಗಿ ಅಣ್ಣನ ತಂಗಿಯೂ ಹೇಳಿಲ್ಲ, ಓಕೆನಾ. ಅದನ್ನು ಏನು ಮಾಡಿದ್ರೆ ಹರ್ಕೊಂಬಿಟ್ಟಿದ್ದಾರೆ. ಹರ್ಕೊಂಡು ಅದನ್ನು ತಂದೆ ತಾಯಿಗೆಲ್ಲ ಒಪ್ಪಿಸ್ಬಿಟ್ಟಿದ್ದಾರೆ. ಹುಡುಗಿನ ತಂದೆ ತಾಯಿಗೆಲ್ಲ ಅವ್ರ ಅಣ್ಣ ಒಪ್ಸಿದ್ದಾರೆ. ನೋ ನೋಡು ಅಪ್ಪಾಜಿ, ಈ ರೀತಿ ನೋಡಿ ನಿಮ್ಮ ನನ್ನ ತಂಗಿನ ಎಷ್ಟು ಚೆನ್ನಾಗಿ ಓದ್ತಿದ್ದಾಳೆ, ಹೇಗೆಲ್ಲ ಮಾಡ್ತಿದ್ದಾಳೆ ನೋಡಿ ಇದನ್ನಂತ ಅವ್ರ ತಂದೆ ತಾಯಿ ಕೊಟ್ಟು ಇದೆಲ್ಲ ಮಾಡಿ ಕಾಲೇಜಿಗೆ ಬಂದು ಕಾಲೇಜಿಗೆ ಕೇಳಿ ಇದೆಲ್ಲ ಮಾಡಿ ಕಂಪ್ಲೀಟ್ ಮಾಡಿದ್ದಾರೆ. ಆದರೆ ಏನಪ್ಪ ಅಂದರೆ ನನಗೆ ಏನು ಬೈದಿಲ್ಲ ಅವರು, ಓಕೆನಾ. ನಮಗೇನು ಬೈದಿಲ್ಲ, ಇದು ಮಾಡಿಲ್ಲ. ಅವ್ರ ಅಣ್ಣದಿರು ಬಂದು ಡೈರೆಕ್ಟಾಗಿ ಬಂದು ಮಾತಾಡ್ದಿರ ಕಾಲೇಜ್ ಹತ್ರ, ಕಂಪ್ಲೀಟ್ ಆಗಿದೆ, ಓಕೆನಾ. ಕಂಪ್ಲೀಟ್ ಆಗಿ ಎರಡು ದಿನ ಕಾಲೇಜಿಗೆ ಬಂದಿಲ್ಲ ನಮ್ಮ ಹುಡುಗಿ. ಯಾಕೆ ಕಾಲೇಜಿಗೆ ಬಂದಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ಅವಾಗ ಕೀಪ್ಯಾಡ್ ಮೊಬೈಲ್ ಇತ್ತು ನಂದು, ಕೀಪ್ಯಾಡ್ ಮೊಬೈಲಿಂದ ಕಾಲ್ ಮಾಡಿದ್ರು, ಈ ರೀತಿ ಗೊತ್ತಾಗಿದೆ, ನನ್ನ ಅಣ್ಣವ್ರು ಕಾಲೇಜ್ ಕಳ್ಸಲ್ಲ ಅಂತ ಹೇಳ್ತಾ ಇದ್ದಾರೆ, ಈ ರೀತಿಯೆಲ್ಲ ಹಿಂಗೆ ಅರ್ಧ ಎಲ್ಲ ಬಿದ್ದಿದ್ದೀರ ಅನ್ನೋದು ಭಾರಿ ಬೈತಿದ್ದಾರೆ ಅಂತ ಅಂದಾಗ ನನ್ಗೆ ಭಾರಿ ಧೈರ್ಯ ಇತ್ತು ಅವಾಗ. ಏನು ಅಂತಂದರೆ ಧೈರ್ಯ ಭಾರಿ ಇತ್ತು, ಯಾಕೆ ಹೆದ್ರೋದು, ಓಕೆನಾ, ಈ ರೀತಿ ಹಿಂಗೆ ಆಗ್ತಿದ್ದೀವಲ್ಲ, ಮಾತಾಡು, ಈ ರೀತಿ ಮದುವೆ ಆಗ್ಬೋದಾ ಏನು, ನಾನು ಆಗಂತೂ ನಿಜ ಅಂದಾಗ ನಾನು ಭಾರಿ ದಾ ಮಾಡಿದೆ. ಆದರೆ ನಮ್ಮ ತಂದೆ ತಾಯಿ ಒಪ್ಸೋಕೆ ಭಾರಿ ಭಾರಿ ಭಯ ಆಗಿದೆ ಆ ಹುಡುಗಿ ಮುಂದೆ, ಓಕೆನಾ. ಅದೇ ಏನಪ್ಪ ಅಂತಂದರೆ ಹುಡುಗಿಯರಣ್ಣ ಕಾಲೇಜಿಗೆ ಕರ್ಕೊಂಡು ಬಂದು, ಓಕೆನಾ, ಪ್ರಿನ್ಸಿಪಾಲ್ ಮುಂದೆ ನನ್ನ ಕರೆಸಿದ್ರು, ನನ್ನ ಕರೆಸೋ ಪ್ರಿನ್ಸಿಪಾಲ್ ಮುಂದೆ, ನೋಡಯ್ಯ ನೀನು ಮಾಡಿದ ನಿಜನಾ, ಇವ್ರನ್ನ ಲವ್ ಮಾಡ್ತಾಯಿದೀಯಾ ಏನು? ಹೌದು ಸರ್, ನಾವು ಒಂದೂವರೆ ವರ್ಷದಿಂದ ನಾವು ಲವ್ ಮಾಡಿದ್ದು ನಿಜ, ಪ್ರೀತಿ ಮಾಡಿದ್ದು ನಿಜ, ಮದುವೆ ಆಗ್ತೀನಿ ಅನ್ನೋದು ನಿಜ ಅನ್ನೋದು ನಾನು ಒಪ್ಕೊಂಡೆ. ನೋಡಯ್ಯ, ಇದು ಪ್ರೀತಿ ಪ್ರೇಮ ಅಂತ ಇದು ಮಾಡೋಕ್ಕಿಂತ ನೀವೇನು ಇದು ಮಾಡ್ತಾಯಿದ್ದೀರಾ, ನೀವೇನಕ್ಕೆ ಬಂದಿದ್ದೀರಾ ಕಾಲೇಜಿಗೆ, ಓದಕ್ಕೆ ಬಂದಿದ್ದೀರಾ, ವಿದ್ಯೆ ಕಲಿಯೋಕ್ಕೆ ಬಂದಿದ್ದೀರಾ, ಜಾಬ್ ಸೇರ್ಕೊಳಕ್ಕೆ ಬಂದಿದ್ದೀರಾ, ಇದು ಏನು ಮಾಡಕ್ಕೆ ಬಂದಿದ್ದೀರಾ ಅಂತ ಕಾಲೇಜು ಸುಧಾ ನಮ್ಗೆ ಬೈದಿಲ್ಲ, ಒಳ್ಳೆ ರೀತಿ ಹೇಳಿದ್ದಾರೆ ನಮ್ಮ ಕಾಲೇಜ್ ಪ್ರಿನ್ಸಿಪಾಲು, ಓಕೆನಾ. ಆದರೆ ಹುಡುಗಿಯರಣ್ಣ ನಮ್ಗೆ ಬೈದಿಲ್ಲ, ಓಕೆನಾ. ಪ್ರಿನ್ಸಿಪಾಲ್ ಮುಂದೆ ನೋಡಪ್ಪ ಒಳ್ಳೆ ಹುಡ್ಗನ ಥರ ಕಾಣ್ತೀಯ, ಅಂದರೆ ನಮ್ಮ ತಂಗಿನ ಲವ್ ಮಾಡ್ತೀಯಾ, ಪಾಪ ನೀವು ಲವ್ ಮಾಡ್ತಿದೀಯಾ ಎಂಥ ವಯಸ್ಸು ಏನೇನೋ ಇದಾಗಿದೆ, ಓಕೆನಪ್ಪ. ಈ ರೀತಿ ತಪ್ಪು, ನಿಮ್ಮ ತಂದೆ ತಾಯಿ ಓದ್ಸಕ್ಕೆ ಕಳಿಸಿದ್ದಾರೆ, ನಮ್ಮ ತಂದೆ ತಾಯಿನೂ ನನ್ನ ತಂಗಿನ ಓದ್ಸಕ್ಕೆ ಕಳಿಸಿದ್ರೆ ನಾವು ಕಳಿಸಿದ್ದೀವಿ, ನಾವು ರೈತರು ಮಕ್ಕಳೇ, ನೀವು ರೈತರ ಮಕ್ಕಳೇ, ಓಕೆನಾ. ಈ ಪ್ರೀತಿ ಪ್ರೇಮ ಅನ್ನೋದು ಇದು ಮರ್ತ್ಬಿಡಪ್ಪ ಇದನ್ನು, ಓಕೆನಾ. ನಿಮ್ಮದು ಯಾವುದು ಕ್ಯಾಸ್ಟು, ನಮ್ಮದು ಯಾವುದು ಕ್ಯಾಸ್ಟು, ಓಕೆನಾ. ನಾವು ಕ್ಯಾಸ್ಟ್ ಮೇಲೆ ಇದು ಮಾಡೋದು, ಅದನ್ನು ಮರ್ತ್ಬಿಡಿ ಅನ್ನೋದು ಒಳ್ಳೆ ರೀತಿಯಲ್ಲಿ ಬಂದು ಹೇಳ್ಕೊಂಡು ನಮಗೆ ತೊಟ್ಟಿ ಹೋದರು ಹುಡುಗಿಯರ ಅಣ್ಣನ, ಓಕೆನಾ ಫ್ರೆಂಡ್ಸ್. ನಮಗೇನು ಬೈದಿಲ್ಲ, ಏನು ಇದು ಮಾಡಿಲ್ಲ. ಯಾಕೆಂದರೆ ಅಲ್ಲಿ ನಾವು ಏನಪ್ಪ ಅಂದ್ರೆ ಲವ್ ಮಾಡ್ಬೇಕಾದ್ರೆ ತಪ್ಪೇನು ಮಾಡೋದು ನಡೆದಿಲ್ಲ ಅಲ್ಲಿ, ಓಕೆನಾ. ಅವ್ರಿಗೊಂದು ಖುಷಿ ಆಯಿತು, ಲವ್ ಮಾಡ್ತಾರೆ ನಿಜ, ಈ ಕಾಲದಲ್ಲಿ ಲವ್ ಮಾಡ್ತಾರೆ, ಆದರೆ ತಪ್ಪೇನು ನಡೆದಿಲ್ಲ ಅಂತ ಅವ್ರ ಅಣ್ಣ ಬಂದು ಈ ರೀತಿ ಮರ್ತ್ಬಿಡಪ್ಪ ನೀನು, ಓಕೆನಾ, ನಿಮ್ಮದು ಬೇರೆ ನಮ್ಮದೇ ಬೇರೆ ಅನ್ನೋದು ತಿಳ್ಕೊಂಡ್ರು ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ಈ ರೀತಿ ಎಲ್ಲ ಆಗಿ ಅಲ್ಲಿಗೆ ಬಿಡಿಸ್ಬಿಟ್ರು. ಎಕ್ಸಾಮ್ ಹತ್ರ ಬಂತು, ಚೆನ್ನಾಗಿ ಓದೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ ಫ್ರೆಂಡ್ಸ್, ಓಕೆನಾ. ಅಲ್ಲಿ ಲವ್ ಮಾಡ್ತಾಯಿದ್ದು ಒಂದು ಒಂದು ವರ್ಷ ಲವ್ ಹೇಗೆ ಮರೆಯೋಕ್ಕೆ ಸಾಧ್ಯ? ಹುಡುಗಿನೂ ಅಷ್ಟೇ ಹುಡುಗನೂ ಅಷ್ಟೇ, ಹೇಗೆ ಮರೆಯೋಕ್ಕೆ ಸಾಧ್ಯ? ಅಲ್ಲಿ ಏನಪ್ಪ ಆಯಿತು ಅಂತಂದರೆ ಅಣ್ಣ ಬಂದು ಒಂದು ಮಾಡಿಕೊಟ್ಟು ಏನು ಬೈಲ್ದಾನೆ ಹೋದ್ರು ಪ್ರಿನ್ಸಿಪಾಲು, ಒಳ್ಳೆ ವಿದ್ಯೆ ಹೇಳಿದ್ರು ಹುಡುಗಿಗೆ. ಮತ್ತು ನನಗೂ ಕರೆಸಿ ಹೇಳ್ದಾಗ, ನೋಡ್ರಮ್ಮ ಪ್ರೀತಿ ವಿಶ್ವಾಸ ಮುಂದೆ ನೀವು ಎಕ್ಸಾಮ್ ಹತ್ರ ಬರ್ತೈತೆ, ಹಾಳು ಮಾಡ್ಕೋಬೇಡಿ, ಚೆನ್ನಾಗಿ ಓದಿ, ನಿಮ್ಮ ಅಪ್ಪನೂ ನಿಮ್ಮ ಅಪ್ಪ ಅಮ್ಮನೂ ಚ ಏನು ವಿದ್ಯೆ ಕಲೀಲಿ, ಒಳ್ಳೆ ಕೆಲ್ಸಕ್ಕೆ ಸೇರಲಿ, ಜಾಬ್ ಸೇರಲಿ ಅಂತ ಕಳಿಸ್ತಾರೆ. ಹುಡುಗ ಅಪ್ಪ ಅಮ್ಮನೂ ಅಷ್ಟೇ, ನೀವು ಏನಪ್ಪ ಓದ್ಸೋಕೆ ಕಳ್ಸೋದು, ವಿದ್ಯೆ ಬುದ್ಧಿ ಕಲೀಲಿ, ಒಳ್ಳೆ ಕೆಲಸ ಅವ್ರ ಕಾಲ ಮೇಲೆ ನಿಂತ್ಕೊಳ್ಳಿ ಅಂತ ಕಳಿಸ್ತಾರೆ. ಇವನ್ನೆಲ್ಲ ಮರ್ತ್ಬಿಡಿ, ಇದೇ ಲಾಸ್ಟು, ಈ ರೀತಿ ಯಾವುದು ಪ್ರೀತಿ ಪ್ರೇಮ ಅಂತ ಹೋಗ್ಬೇಡ್ರಿ ನೀವು ಅನ್ನೋದು ಈ ನಮ್ಮ ಮಾಸ್ಟರ್ಗಳು ಲೆಕ್ಚರ್ಗಳು ಹೇಳಿದ್ರು ನಮಗೆ, ಪ್ರಿನ್ಸಿಪಾಲ್ಗಳು ಈ ರೀತಿ ಹೇಳಿ ಬುದ್ಧಿವಾದ ಹೇಳಿದಾಗ ಅಲ್ಲಿಗೆ ಅಲ್ಲ ಲವ್ ಫೀಲಿಂಗ್ ನಮಗೆ ಸ್ಟಾಪ್ ಆಯಿತು ಫ್ರೆಂಡ್ಸ್, ಓಕೆನಾ. ಎಕ್ಸಾಮ್ ಹತ್ರ ಬಂತು, ಎಕ್ಸಾಮ್ ಹತ್ರ ಬಂದಾಗ ಸ್ಟಡಿ ಮಾಡಿದ್ವಿ. ಸ್ಟಡಿ ಮಾಡಿದ ತಕ್ಷಣ ಅಲ್ಲಿ ನಮಗೆ seventy five P seventy five percentage ಬಂತು ನಮಗೆ ಕಾಲೇಜಿನಲ್ಲಿ, ಓಕೆನಾ. ಫಸ್ಟ್ ರ್ಯಾಂಕ್ ನಾನು ಬಂದರೆ ನನ್ನ ಹುಡುಗಿನೇ ಸೆಕೆಂಡ್ ರ್ಯಾಂಕು, ನಂದು ಸೆವೆಂಟಿ ಫೈವ್ ಬಂದರೆ ರ್ಯಾಂಕು, ನನ್ನ ಹುಡುಗಿದು ಸೆವೆಂಟಿ ಫೋರ್ ಬಂದಿದೆ, ಓಕೆನಾ ಫ್ರೆಂಡ್ಸ್. ಅಷ್ಟು ಲವ್ ಮಾಡ್ತಾಯಿದ್ರು, ನಾವು ಕೇರ್ ಮಾಡ್ದಾನೆ ಅಷ್ಟು ಎಜುಕೇಟೆಡ್ ಬಗ್ಗೆ ಹೆಂಗೆ ಕೊಟ್ಟಿದ್ದೀವಿ ಅನ್ನೋದು ಫ್ರೆಂಡ್ಸ್, ಓಕೆನಾ. ಫಸ್ಟ್ ನಾ ಬಂದರೆ ನನ್ನ ಹುಡುಗಿ ಸೆಕೆಂಡ್ ಬಂತು, ಓಕೆನಾ, ರ್ಯಾಂಕಿಂಗಲ್ಲಿ, ಓಕೆನಾ ಫ್ರೆಂಡ್ಸ್. ಆದರೆ ಪ್ರೀತಿ ವಿಶ್ವ ಪ್ರೀತಿ ಪ್ರೇಮದಲ್ಲಿ ಸ್ವಲ್ಪ ಏನಪ್ಪ ಅಂದರೆ ದೇವರು ನಮಗೆ ಹೊಂದಾಣಿಕೆ ಕೊಡಲಿಲ್ಲ, ಅಲ್ಲಿಗೆ ಲಾಸ್ಟ್ ಸ್ಟಾಪ್ ಮಾಡಿದ್ದಾನೆ ಫ್ರೆಂಡ್ಸ್. ಆದರೆ ಏನಪ್ಪ ಅಂದರೆ ಆ ದೇವರು ಹೊಂದಾಣಿಕೆ ಮಾಡಲಿಕ್ಕೆ ಇಷ್ಟ ಇಲ್ವೇನೋ, ಆ ದೇವರು ಬಿಡಲಿಲ್ಲ ಅಂತಲೇ ಹೇಳ್ತೀನಿ. ನಮ್ಮ ಹಣೆ ಬರದಲ್ಲಿ ಏನೇ ಇಲ್ಲ ದೇವರು ಬರೆದಿದ್ದಾನೆ, ಆ ಹುಡುಗಿ ಮುಂದೆ ಹಣೆ ಬರದಲ್ಲಿ, ನಮ್ಮ ಹಣೆ ಬರದಲ್ಲಿ ಅದು ಇದ್ದಂಗೆ ನಡೆಯುತ್ತೆ ಫ್ರೆಂಡ್ಸ್, ಓಕೆನಾ. ಅದೇನಪ್ಪ ಹೊಂದಾಣಿಕೆ ಆಗಲಿಲ್ಲ, ಆ ದೇವ್ರಿಗೆ ಇಷ್ಟ ಕೊಡಲಿಲ್ಲ ಅನ್ನೋದು ನಾನು ಈ ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಇನ್ನು ಮುಂದಕ್ಕೆ ಜಾಸ್ತಿ ಏನು ಮಾತಾಡೋದಿಲ್ಲ ಫ್ರೆಂಡ್ಸ್, ಓಕೆನಾ. ನಾನು ಮಾಡಿದಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆಗೆ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸಬರು ನನ್ನ ವಿಡಿಯೋನ ಹೊಸದಾಗಿ ನೋಡ್ತಿದ್ರ ಹೊಸ ಹೊಸಬ್ರು ಎಲ್ಲರೂ ಫುಲ್ಲು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಆಗಿ ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನನ್ನ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಅನ್ನೋದು ಹೇಳ್ಕೊತಿದ್ದೀನಿ. ಏನಪ್ಪ ಅಂದರೆ ನನ್ನೊಂದು ಸತ್ಯಾಂಶ ಒಂದಿತ್ತು, ನನ್ನ ಜೀವನದಲ್ಲಿ ನಡೆದಂಥ ಘಟನೆ ಫ್ರೆಂಡ್ಸ್ ಇದು. ಓಕೆನಾ? ಎರಡು ಸಾವಿರದ ಒಂಬತ್ತನೇ ಇಸ್ವಿಲಿ ನಡೆದಂಥ ಘಟನೆ ಯಾವತ್ತು ಎಂದೆಂದಿಗೂ ಅವತ್ತು ಪ್ರೇಮಿಯ ಅಮರ, ಮರೆಯೋಕ್ಕಾಗಲ್ಲ. ಓಕೆನಾ ಫ್ರೆಂಡ್ಸ್? ಅವರು ಸುಧಾ ಮದುವೆಯಾಗಿ ಮಕ್ಕಳಿದ್ದಾವೆ ಎರಡು, ನಮಗೂ ಸುಧಾ ಮದುವೆಯಾಗಿ ಮಕ್ಕಳಿದ್ದಾವೆ ಫ್ರೆಂಡ್ಸ್. ಓಕೆನಾ? ಅದೇ ಅಲ್ಲಿಗೆ ಲಾಸ್ಟು ಮರ್ತ್ಬಿಟ್ಟಿದ್ದೀವಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ನಾನು ಇನ್ನು ಹೆಚ್ಚಿಗೆ ಜಾಸ್ತಿ ಮಾತಾಡೋದಿಲ್ಲ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಹೇಳಿ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್.